ಅರೆಬೆಂದ ಅನ್ನ, ಬೇಯಿಸದ ಚಪಾತಿ, ವಿದ್ಯಾರ್ಥಿಗಳ ಪಾಡು ಅಧೋಗತಿ. Chikkamagaluru ನಗರದ ಬಿಸಿಎಂ ಇಂಜಿನಿಯರಿಂಗ್ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆ ಇದು. Chikkamagaluru ನಗರದ ಎಐಟಿ ವೃತ್ತದಲ್ಲಿರುವಂತಹ ವಿದ್ಯಾರ್ಥಿನಿಯ ವಿದ್ಯಾರ್ಥಿನಿ ನಿಲಯದಲ್ಲಿ ಈ ರೀತಿಯಾಗಿರುವಂತಹ ಪರಿಸ್ಥಿತಿ ಇದೆ. ಹಾಸ್ಟೆಲ್ ವಿದ್ಯಾರ್ಥಿನಿಯರಿಗೆ ಕಳಪೆ ಆಹಾರವನ್ನ ಪೂರೈಸ್ತಾ ಇದ್ದಾರೆ ಸಿಬ್ಬಂದಿ. ಒಳ್ಳೆಯ ಊಟ ಕೊಡಿ ಅಂತ ಕೇಳಿದ್ರೆ ವಿದ್ಯಾರ್ಥಿಗಳಿಗೆ ವಾರ್ಡನ್ ಅವಾಜ್ ಹಾಕ್ತಾರಂತೆ. ಓದಕ್ ಬಂದಿದ್ದೀರಾ, ತಿನ್ನೋದಕ್ಕೆ ಬಂದಿದ್ದೀರಾ ಅಂತ ಹೇಳಿ ಚುಚ್ಚು ಮಾತುಗಳಿಂದ ನೋಯಿಸ್ತಾರೆ ಅಂತ ಹೇಳಿ ವಿದ್ಯಾರ್ಥಿಗಳು ಆರೋಪವನ್ನ ಮಾಡಿದ್ದಾರೆ. ಕಳಪೆ ಆಹಾರ ಪೂರೈಕೆ ವಿರುದ್ಧ ಹಾಸ್ಟೆಲ್ ವಿದ್ಯಾರ್ಥಿನಿಯರು ಈಗ ಸಿಡಿದೆದ್ದಿದ್ದಾರೆ. ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಹಿ ಸಂಗ್ರಹಿಸಿ ಉನ್ನತ ಅಧಿಕಾರಿಗಳಿಗೆ ವಿದ್ಯಾರ್ಥಿನಿಯರು ದೂರನ್ನ ಕೊಟ್ಟಿದ್ದಾರೆ. ಶುಚಿ ರುಚಿ ಊಟ ನೀಡ್ತಾ ಇಲ್ಲ, ಅರ್ಧಂಬರ್ಧ ಬೆಂದಂತಹ ಊಟವನ್ನ ಕೊಡ್ತಾ ಇದ್ದಾರೆ. ವಾರ ಪೂರ್ತಿ ಒಂದೇ ಸಾಂಬಾರನ್ನ ಕೊಡ್ತಾರೆ, ಮುದ್ದೆ ಖಾಲಿ ಅಂತ ಹೇಳ್ತಾರೆ. ಶುಚಿಯಾದಂತಹ ಊಟವನ್ನ ಕೊಡಿ ಅಂತ ಹೇಳಿ ಸಹಿ ಸಂಗ್ರಹಿಸಿ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿನಿಯರು. ವಾರ್ಡನ್ ದಬ್ಬಾಳಿಕೆಯಿಂದ ಮುಕ್ತಿಯನ್ನ ಕೊಡಿ ಅಂತ ವಿದ್ಯಾರ್ಥಿನಿಯರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
Chikkamagaluru ಇನ ಬಿಸಿಎಂ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯರು ಇದೀಗ ಗಂಭೀರವಾದಂತಹ ಆರೋಪ ಮಾಡಿರುವಂಥದ್ದು. ಈ ಹಾಸ್ಟೆಲ್ನಲ್ಲಿ ಅರೆಬೆಂದ ಆಹಾರವನ್ನು ಕೊಡಲಾಗ್ತಿದೆ ಅನ್ನೋದು ಇಲ್ಲಿನ ವಿದ್ಯಾರ್ಥಿನಿಯರ ಆರೋಪ ಆಗಿರುವಂಥದ್ದು. ನಾವೀಗ ಚಿಕ್ಕಮಗಳೂರಿನ ಎ ಟಿ ಸರ್ಕಲ್ನಲ್ಲಿರುವಂಥ ಬಿ ಸಿ ಎಂ ಹಾಸ್ಟೆಲ್ನ ಮುಂಭಾಗದಲ್ಲಿರುವಂಥದ್ದು. ಇಲ್ಲಿ ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಇರುವಂಥದ್ದು. ಪಿ ಯು ಸಿ ಮತ್ತು ಇಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಿರುವಂಥ ವಿದ್ಯಾರ್ಥಿನಿಯರು ಈ ಹಾಸ್ಟೆಲ್ನಲ್ಲಿ ತಂಗಿರುವಂಥದ್ದು. ಇಲ್ಲಿ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಲ್ಲಿ ಕೆಲ ವಿದ್ಯಾರ್ಥಿನಿಯರು ಒಂದು ಗಂಭೀರವಾದಂತಹ ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು. ಬೆಳೆ ಪ್ರತಿದಿನವೂ ಕೂಡ ಬೆಳಗ್ಗೆ ಮತ್ತು ಮಧ್ಯಾಹ್ನ ನೀಡುವಂತಹ ಆಹಾರ, ಹಾಗೇನೆ ರಾತ್ರಿ ನೀಡುವಂತಹ ಆಹಾರವು ಕೂಡ ಅರೆಬೆಂದ ಆಹಾರವನ್ನು ಕೂಡ ಕೊಡ್ತಾ ಇರುವಂಥದ್ದು. ಚಪಾತಿ ಬೆಂದಿರುವುದಿಲ್ಲ, ಹಾಗೇನೆ ಅನ್ನವೂ ಕೂಡ ಬೆಂದಿರಲ್ಲ ಅನ್ನೋದು ಇಲ್ಲಿನ ವಿದ್ಯಾರ್ಥಿನಿಯರ ಆರೋಪವಾಗಿರುವಂಥದ್ದು. ಹಾಗಾಗಿ ವಿದ್ಯಾರ್ಥಿನಿಯರು ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿಗೆ ಒಂದು ದೂರಿನ ಪತ್ರವನ್ನು ಕೂಡ ಬರೆದಿರುವಂಥದ್ದು. ಈ ಆಹಾರವನ್ನು ಕೂಡ ಕೊಡ್ತಾ ಇಲ್ಲ, ಸರಿಯಾಗಿ ಕೊಡ್ತಾ ಇಲ್ಲ, ಹಾಗೇನೆ ಕೆಲವೊಂದು ಮೂಲಭೂತ ಸೌಲಭ್ಯದ ಕೊರತೆಯು ಕೂಡ ಇರುವಂಥದ್ದು ಅನ್ನೋ ವಿದ್ಯಾರ್ಥಿನಿಯರು ಒಂದು ಆರೋಪವನ್ನು ಕೂಡ ಮಾಡಿರುವಂಥದ್ದು. ಅರಬೆಂದ ಆಹಾರವನ್ನು ಕೂಡ ಕೇಳಿದ್ರೆ, ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ವಾರ್ಡನ್ ಅವರು ನಾವು ಇಲ್ಲಿ ಓದ್ಲಿಕ್ಕೆ ಬಂದಿರುವಂಥದ್ದು, ಊಟಕ್ಕೆ ಬಂದಿದ್ದೀರಾ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡ್ತಾರೆ ಅನ್ನೋದು ಇಲ್ಲಿನ ವಿದ್ಯಾರ್ಥಿನಿಯರ ಆರೋಪವಾಗಿರುವಂಥದ್ದು. ಹಾಗಾಗಿ ಈ ಹಾಸ್ಟೆಲ್ನ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿಗೆ ಇಲ್ಲಿನ ವಿದ್ಯಾರ್ಥಿನಿಯರು ಮನವಿ ಮಾಡಿರುವಂಥದ್ದು. ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತೆ, ಖರ್ಚು ಮಾಡುವಂತಹ ಹಣವನ್ನು ಸರಿಯಾಗಿ ವಿನಿಯೋಗ ಮಾಡ್ತಾ ಇಲ್ಲ ಅನ್ನೋದು ಇಲ್ಲಿನ ವಿದ್ಯಾರ್ಥಿನಿಯರ ಆರೋಪ ಆಗಿರುವಂಥದ್ದು. ಆ ದೂರದ ಅಕ್ಕಪಕ್ಕದ ಊರುಗಳು ಹಾಗೆಯೇ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಸಾಕಷ್ಟು ವಿದ್ಯಾರ್ಥಿನಿಯರು ಇಲ್ಲಿ ಆ ಹಾಸ್ಟೆಲ್ನಲ್ಲಿ ಬಂದಿರುವಂಥದ್ದು. ಇಲ್ಲಿಂದನೂ ಕೂಡ ಬೇರೆ ಬೇರೆ ಪಿ ಯು ಸಿ ಕಾಲೇಜ್ ಹಾಗೆಯೇ ಇಂಜಿನಿಯರಿಂಗ್ ಕಾಲೇಜು ಕಾಲೇಜುಗಳಿಗೆ ವಿದ್ಯಾರ್ಥಿನಿಯರು ತೆರಳುವಂಥದ್ದು. ಹಾಗಾಗಿ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ಗಂಭೀರವಾದಂಥ ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು. ಹಾಸ್ಟೆಲ್ನಲ್ಲಿ ಊಟದ ವ್ಯವಸ್ಥೆಯನ್ನು ಸರಿಪಡಿಸುವಂತೆ ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಅನ್ನೋದು ವಿದ್ಯಾರ್ಥಿನಿಯರ ಒಂದು ಮನವಿ ಆಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
Chikkamagaluru ನಗರದ ಬಿಸಿಎಂ ಎಂಜಿನಿಯರಿಂಗ್ ಹಾಸ್ಟೆಲ್ನ ಅವ್ಯವಸ್ಥೆ ಇದು. Chikkamagaluru ನಗರದ ಎಐಟಿ ವೃತ್ತದಲ್ಲಿರುವಂತಹ ವಿದ್ಯಾರ್ಥಿನಿಯರ ನಿಲಯ ಹಾಸ್ಟೆಲ್ ವಿದ್ಯಾರ್ಥಿನಿಯರಿಗೆ ಕಳಪೆ ಗುಣಮಟ್ಟದ ಆಹಾರವನ್ನ ಪೂರೈಸಲಾಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯರು ಈಗ ಸಹಿ ಸಂಗ್ರಹಿಸಿ ಅಧಿಕಾರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ.
ಇದು Asianet news network ಪ್ರಸ್ತುತಿ.